ಇಲ್ಲ, ಈಗ ಬರುದಿಲ್ಲ, ಕತ್ಲೆ ಆಯ್ತು. ಹಾಂ, ಅದು ನೋಡಿ, ಅದು ಆ ಕಡೆ ಇದೆ. ಹೌದು ಹೌದಲ್ಲ, ಒಂದೇ ಸೈಜ್ ಕಟ್ಟಿಗೆ ಬರ್ತಾ ಇದಾವಲ್ಲ. ಅಲ್ಲ, ಒಂದೇ ಸೈಜ್ ಬರ್ತಾ ಇದಾವೆ ನೋಡಿ, ಕಟ್ ಮಾಡಿದಂಗೆ. ಅದು ಹಿಂದೆ ಮತ್ತೊಂದು ಬಂತದು. ಹೌದು ಹೌದು, ಇದೆಲ್ಲ ಮತ್ತದು.
ಇವತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಎಲ್ಲ ಟೀಮ್ ಕೂಡ ಜೊತೆಗೆ ಕೆಲಸ ಮಾಡಿದ್ದೀವಿ. ನಮಗೆ ಸ್ಯಾಟಲೈಟ್ ಇಮೇಜರಿ ಮತ್ತು ನೇವಿ ಅವರು ಟೆಕ್ನಾಲಜಿ ಮತ್ತು ಆರ್ಮಿ ಅವರು ಅವರದ್ದು ಸೆಪರೇಟ್ ಟೆಕ್ನಾಲಜಿ ಮೂರು ಕೂಡ ನಮಗೆ ಸೆಪರೇಟ್ ಕೋಆರ್ಡಿನೇಟ್ ಸಿಕ್ಕಿತ್ತು. Everything pointed out to the same location. ಮೂರು ಜನ ಬೇರೆ ಬೇರೆ ಟೆಕ್ನಾಲಜಿ ಇಟ್ಕೊಂಡು ಮಾಡಿದರೂ ಕೂಡ ಮೂರು ಕೋಆರ್ಡಿನೇಟ್ಸ್ ಕೂಡ it points to almost the same ಲೊಕೇಶನ್ಗೆ point ಆಯಿತು. So we are more or less sure that ಆ ಒಂದು ಭಾಗದಲ್ಲಿ ಟ್ರಕ್ ಶೇಪಲ್ಲಿ ಒಂದು ಆಬ್ಜೆಕ್ಟ್ ಇದೆ ಅಂತ ನಮಗೆ ಕನ್ಫರ್ಮೇಷನ್ ಸಿಕ್ಕಿದೆ. But we still are not sure whether it is a truck or not. ಆ ಡೈಮೆನ್ಷನ್ಸಲ್ಲಿ ನಮಗೆ ಒಂದು ಆಬ್ಜೆಕ್ಟ್ ಸಿಕ್ಕಿದೆ. ನಮ್ಮದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಏನೇ ಇತ್ತು, ನೇವಲ್ ಡೈವರ್ಸ್ ಅಲ್ಲಿ ಬಂದು ಜಂಪ್ ಮಾಡಿ they will find the truck ಫಿಸಿಕಲಾಗಿ ಅಲ್ಲಿ ಒಳಗಡೆ ಹೋಗಿ ಟ್ರಕ್ಕನ್ನು ಹುಡುಕಬೇಕು ಅಂತ. ಬಟ್ ನಮಗೆ ಒಳಗಡೆ ಹೋಗ್ಲಿಕ್ಕಾಗಿಲ್ಲ because current was very high, more than 6 knots ಇತ್ತು. ಯಾರು ಒಳಗಡೆ ಹೋಗಲಿಕ್ಕೆ ಆಗಿಲ್ಲ. So that process stopped by evening itself. Evening ನಮಗೆ ಇನ್ನೊಬ್ಬರು ಟೀಮ್ ಬಂದಿದ್ದರು, private agency. They also have specialised detection technology. ಅದು ಇಟ್ಕೊಂಡು ನಮಗೆ ಇನ್ನೂ ಕೂಡ ಸ್ಪಷ್ಟ ಮಾಹಿತಿ ಸಿಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಾಳೆ ಬೆಳಗ್ಗೆ ಅವರ ಕಡೆಯಿಂದ ಕೂಡ ನಮಗೆ ಎಕ್ಸಾಕ್ಟ್ ಕೋಆರ್ಡಿನೇಟ್ ಸಿಗುತ್ತದೆ. ನಾಳೆ ವೆದರ್ ಸಪೋರ್ಟ್ ಮಾಡಿದರೆ ನಾವು we will ask the naval team to jump in and locate the truck and rescue the person. So this is the plan of action.